ಯಮುನಾ, ತಂಗಿ ಯಮುನಾ,
ಅಣ್ಣ, ಬಾರಣ್ಣ ಒಳಗಡೆ.
ತೆಗೆದುಕೊಳ್ಳಮ್ಮ ಈ ಹೂವನ್ನು ಮುಡಿದುಕೊಂಡು ಸೀರೆಯನ್ನು ಉಟ್ಟುಕೊಂಡು ತಯಾರಾಗಿರು. ನಾನು ನಾಲ್ಕೈದು ಮುತ್ತೈದೆಯರಿಗೆ ಹೇಳಿ ಬರುತ್ತೇನಮ್ಮ, ಹೇಳಿ ಬರುತ್ತೇನೆ.
ಯಾಕಣ್ಣ, ನಾನು ಎಲ್ಲಿಗೆ ಹೋಗಬೇಕು?
ಅಳಬೇಡಮ್ಮ, ಅಳಬೇಡ. ಇಷ್ಟು ದಿನ ತವರ ಮನೆ ಸೊತ್ತಾದ ನೀನು ಇನ್ನು ಮುಂದೆ ಗಂಡನ ಮನೆ ಸೊತ್ತಮ್ಮ, ಗಂಡನ ಮನೆ ಸೊತ್ತು.
ಅಣ್ಣ, ಇಲ್ಲ ಅಣ್ಣ, ನಿಮ್ಮನ್ನು ಬಿಟ್ಟು ನನ್ನ ಗಂಡನ ಮನೆಗೆ ಹೋಗೋದಿಲ್ಲ, ನಾ ಹೋಗೋದಿಲ್ಲ, ನನ್ನ ಕಳಿಸಬೇಡಣ್ಣ.
ಯಮುನಾ, ಹೋಗಲಾರ ಅನ್ನೋ ಮಾತೇ ಬೇಡಮ್ಮ ತಂಗಿ. ಹೆಣ್ಣಿಗೆ ಹನ್ನೆರಡು ವರ್ಷ ಗತಿಸಿ ಋತುಮತಿ ಆದಳೆಂದರೆ ಸಾಕು, ಊರಿನಲ್ಲಿರುವ ನೊಂದನೆ ಮಾತನಾಡುವುದಂತಮ್ಮ ತಂಗಿ. ಹುಟ್ಟಿದ ಮನೆ ಕೂಡ ಒತ್ತಿ ಒತ್ತಿ ಹೇಳುತ್ತಿದೆ ಎಂದು ನನಗೆ ಭಾರವಾಗಿದೆ ಎಂದು. ಅದಕ್ಕೆ ಈ ಮನೆಯ ಭಾರವಾಗಿದೆ ಎಂದು ಹೇಳುವುದಕ್ಕಿಂತ ಮುಂಚೆ ಸಂಪ್ರದಾಯ ಪ್ರಕಾರ ಹೆಣ್ಣಿನ ಮದುವೆ ಮಾಡುತ್ತಾರಮ್ಮ ಗೌರವಸ್ಥಾನದ ಮನೆತನದವರು.
ಅಣ್ಣ, ಅದ್ಯಾವ ಸಂಪ್ರದಾಯ ಅಣ್ಣ? ಹುಟ್ಟಿದ ಮನೆಯನ್ನು ಬಿಟ್ಟು ಇನ್ನೊಂದು ಮನೆಯಲ್ಲಿ ಬಾಳುವುದಕ್ಕೆ ಹೇಗಣ್ಣ ಹೇಳು? ಇಲ್ಲಣ್ಣ, ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲ್ಲ
ಹುಚ್ಚಿ ಹಾಗೆಲ್ಲ ಹಠ ಮಾಡಬಾರದಮ್ಮ. ಒಂದೆರಡು ಸಲ ಗಂಡನ ಮನೆಗೆ ಹೋಗುವಾಗ ತವರ ಮನೆ ನೆನಪಿಗೆ ಬರುವುದು ಸಹಜ. ಆದರೆ ಒಂದೆಷ್ಟು ಒಂದು ವರ್ಷ ಗತಿಸಿ ಒಂದೇ ಒಂದು ವರ್ಷ ಗತಿಸಿ ತವರ ಮನೆ ನೆನಪೇ ಕಳೆದು ಗಂಡನ ಮನೆಯ ನೆನಪೇ ಶಾಶ್ವತವಾಗಿ ಉಳಿದು ಬಿಟ್ಟಿತಮ್ಮ, ಉಳಿದು ಬಿಟ್ಟಿತು. ಹೋಗು, ಬೇಗನೆ ಸೀರೆಯನ್ನು ಉಟ್ಟಿಕೊಂಡು ತಯಾರಾಗಿ ಬಾ. ನಾನು ನಾಲ್ಕೈದು ಮನೆ ಮುತ್ತೈದರಿಗೆ ಹೇಳುತ್ತೇನೆ. ಹೋಗಮ್ಮ, ಹೊತ್ತಾಗುತ್ತದೆ, ಹೋಗು.
ಅಣ್ಣ, ಹೋಗುದಿಲ್ಲ ಅಣ್ಣ ನಾನು.
ಹೋಗಮ್ಮ, ಹೊತ್ತಾಗುತ್ತದೆ, ಹೋಗು. ಯಮುನಾ ಮಲಗಿದರೆ ಯಮುನಾ ಒಂದು ಕೂಗಿ ನನ್ನ ತಂಗಿಯನ್ನು ಗಂಡನ ಮನೆಗೆ ಕಳಿಸಿ ನಾನು ಹೇಗೆ ಬದುಕಲೇ ದೇವರೇ?
ಈ ಏ ದೇವರೇ, ಈ ರೀತಿ ಬಿಟ್ಟು ಹೋಗೋದಕ್ಕೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯದಿಂದ ನಮ್ಮನ್ನು ಕೂಡಿ ಬೆಳೆಸಿದೀಯಾ? ಇಲ್ಲ, ನಾನು ಅಳ್ತಾ ಕುಳಿತರೆ ನಮ್ಮನ್ನು ಬಿಟ್ಟು ಗಂಡನ ಮನೆಗೆ ಹೋಗುವ ನನ್ನ ತಂಗಿ ಹತ್ತು ಹತ್ತು ಸೊರಗಿ ಹೋಗುತ್ತಾಳೆ. ನಾನು ಈಗ ಅವಳಿಗೆ ತಂದೆ ತಾಯಿ ಆಗಿ ಸಂತೋಷದಿಂದ ಗಂಡನ ಮನೆಗೆ ಕಳಿಸಬೇಕು. ಯಮುನಾ, ಬೇಗನೆ ಬಾರಮ್ಮ, ಗೊತ್ತಾಗುತ್ತದೆ.